ಈಗ ಈ ಹೆಣ್ಣು ಹಾಡುವಂತ ಕಲಾವಿದರಿಗೆ ಒಂದು ಕ್ವಶನ್ ಐತಿ. ಏನಂತಂದ್ರೆ, ನಮ್ಮ ತಾಯಿಯಿಂದನ ಹುಟ್ಟೈತಿ, ನಮ್ಮ ತಾಯಿನ ಪ್ರಥಮದೊಳಗಿದ್ಲತ್ತ ಚಾಲು ಆದಾಗಿಂದ ನೀವು ಹೇಳಾಕತ್ತೀರಿ.
ಹೌದಲ್ಲ.
ಸ್ವಯಂ ಸೃಷ್ಟಿ ಪರಮಾತ್ಮನಿಂದ ಆಗೈತೆ ಅಂತ ಅವ್ರು ಹೇಳ್ತಾರೆ.
ಹೌದು.
ಸ್ವಯಂ ಸೃಷ್ಟಿ ತಾಯಿಯಿಂದನ ಆದ್ರೆ ಪರಮಾತ್ಮನ ಏನ ತಾಯಿನ ತಯಾರು ಮಾಡ್ಕೊಂಡ್ಲು, ಏನ ಅವ ಎಲ್ಲಾರ ತಯಾರಾಗಿ ಬಂದಿಕ್ಕಿನ ಲಗ್ನ ಮಾಡ್ಕೊಂಡು?
ಹಾ. ಹೌದಲ್ಲ.
ಹಾ, ಸೃಷ್ಟಿ ಹೆಂಗ ಹುಟ್ಟೈತೆ ಅಂತ ಅವ್ರು ಹೇಳ್ತಾರೆ, ನಾ ಹೇಳುದಿಲ್ಲ. ಮತ್ತೆ ನಾವ್ ಯಾಕಂದ್ರೆ ಎರಡು ಮ್ಯಾಲ ನಾವ ಕರ್ಸಿದ್ವಿ ಅಂದ್ರೆ ಎರಡು ನಮೂನ.
ಹೌದಲ್ಲ.
ಒಬ್ಬರನ್ನ ಕೇಳೋದು ಒಬ್ಬರನ್ನ ಬಿಡದತ್ತಲ್ಲ. ನಿಮ್ಮದು ನೀವು ಆದಿಶಕ್ತಿ ಯಾವ ರೀತಿ ಹುಟ್ಟಳು, ಫಸ್ಟಿಗೆ ಏನಾಗೈತೆ ಅಂದ್ರೆ ನೀವು ಅಂಧಕಾರ ದುಂಧಕಾರ ಶೂನ್ಯ ಮಹಾಶೂನ್ಯ ನಿರಾಕಾರ ಆಕಾರ.
ಹೌದು.
ಅವ್ರು ಹೇಳ್ತಾರ ಓಂಕಾರ ಅಕಾರ ಮಕಾರ ಉಕಾರದಾಗಿತ್ತು ಅವ್ರು ಹೇಳ್ತಾರ.
ಹೌದಲ್ಲ.
ನಾವು ಬರೀ ತಾಯಿ ಹೆಚ್ಚ ತಂದೆ ಹೆಚ್ಚ. ತಾಯಿ ಆಗ್ಬೇಕಾದ್ರೆ ಒಬ್ಬನ ಲಗ್ನ ಮಾಡ್ಕೊಂಡ ದಿಂದನ ಒಂದು ಮಗುವಿಗೆ ಆಗ್ಲಿ ಒಂದು ಸೃಷ್ಟಿಗಾಗ್ಲಿ ಜನ್ಮ ಕೊಟ್ಟಿಂದನ ತಾಯಿ ಆಗ್ಬೇಕು.
ಆಗ್ಬೇಕು.
ಏ ನಮ್ಮ ತಂದೆ ಹೆಚ್ಚು, ನಮ್ಮ ತಂದೆ ಹೆಚ್ಚು ಅಂದ್ರೆ ಅವ್ನು ಗಬಕನ ತಂದೆ ಆಗಕ್ ಬರಂಗಿಲ್ಲ. ಅವ್ರಿಗೆ ಮುಂದಿನ ಕ್ವಶನ್ ಐತೆ, ಇದನ್ನ ನೀವು ಹೇಳ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಏನೈತೆ ಸೃಷ್ಟಿ
ತಾಯಿ ಹೆಚ್ಚು, ತಾಯಿ ಹೆಚ್ಚು, ಎದ್ರಾಗ ಹೆಚ್ಚು, ಹೆಂಗ್ ಹೆಚ್ಚು?
ತಾಯಿ ಆಗ್ಬೇಕಾದ್ರೆ ಲಗ್ನ ಮಾಡ್ಕೊಂದಿಂದನ ಆಕೆ ಹಡದಗಳೇನ ತಾಯಿ ಹಾಕಾಳ.
ಹೌದು.
ಸ್ವಯಂ ಸೃಷ್ಟಿನ ಆಕಿನ ಹುಟ್ಸ್ಯಾಳಂದ್ರ ಹಂಗ, ಹುಟ್ಸ್ಯಾಳಂದ್ರ ಹಂಗ ಆಗಾಕ ಬರಂಗಿಲ್ಲ. ಆಕಿಗೆ ತಂದೆ, ಅವ್ರ ತಂದೆ ಎತ್ತಾರೆ.
ಹೌದು.
ಈಗ ತಾಯಿ ಯಾವಾಗ ಆದ್ಲು?
ಮಾಡ್ಕೊಂಡಾಗ ತಾಯಿ ಇರ್ತಾನ.
ಹಾ, ಮಾಡ್ಕೊಂಡ್ ಮೇಲದ್ದಲ್ಲ. ಹಾ, ಹೌದಾ?
ಹೌದು.
ಅದನ್ನ ನೀವು ಸಭಾ ಕೇಳ್ಬೇಕು. ಯಾಕಂದ್ರೆ ಅವ್ರು ನಮ್ಮ ತಾಯಿನ ಹೆಚ್ಚತ್ತೀರಿ ನೀವು. ಫಸ್ಟ್ ಪ್ರಥಮದೊಳಗೆ ಇದ್ದಾಕಿನ ಆದಿಶಕ್ತಿ ಅಂತ ಹೇಳ್ತೀರಿ. ಆಮೇಲೆ ತಾಕಿದ ಆದಿಶಕ್ತಿ ಯಾವ ಶಕ್ತಿಯಿಂದ ಸ್ವಯಂ ಸೃಷ್ಟಿ ತಯಾರು ಮಾಡ್ಲು?
ಕಾಕ,
ಏನು ಪರಮಾತ್ಮ ತಯಾರು ಮಾಡ್ಯಾಳೋ, ಏನ್ ಆಕಿನ ತಯಾರು ಮಾಡ್ಯಾಳೋ? ಪರಮಾತ್ಮ ಏನು ಸುಮ್ ಸುಮ್ನೆ ಆಮೇಲೆ ಬಂದಕಿ ಕೂಡ ಕೂಡ್ಯಾನ?
ಒಂದ ಸೆಕೆಂಡ್ ರೀ.
ಹಾ.
ಈ ಕಲಿಯುಗದೊಳಗೆ ನೋಡ್ಬೇಕಾದ್ರೆ
ಈ ಕೃತಾಕೃತ ದ್ವಾಪರ ಕಲಿಯುಗ ಆದ್ರೆ ಹಿಂದೆ ಹೋಗ್ರಿ. ಇಲ್ಲಿ ನಮಗೆ ಬೇಡ, ಲೌಕಿಕ ಬೇಡ ಆಗಿತ್ತು, ನಮಗೆ ಪೌರಾಣಿಕ ಬೇಕಾಗಿತ್ತು.
ಈ ಲೋಕಕ್ಕೆ ಆಯ್ತು ಆಯ್ತು ಆಯ್ತು, ಹಂಗೆ ಹೇಳ್ರಲ್ಲ ಮತ್ತೆ.
ಹಾ ಹಾ, ಏನಾಗೈತಿ, ನಾವು ನೀವಾಗ್ಲಿ ಆಯ್ತಾ ಹರದೇಶ್ವರ ನಾಗೇಶ್ವರ ಏನ್ ಮಾತಾಡೋದು ಪುರಾಣಿಕ ಮಾತಾಡ್ತೀರಿ, ಬರ್ತೀರಿ, ಏಕದಮ್ ಲೌಕಿಕ ಬರ್ತೀರಿ.
ಹಾ, ಹೌದು.
ಯಾಕಂದ್ರೆ ವಿಷಯ ಇಷ್ಟ, ನಾವು ಬೇರೆದಾರು ಅಂತ ಹೇಳಿದ್ರು ತಾಯಿನ ಹೆಚ್ಚು ತಾಯಿನ ಯಾವಾಗ ಹುಟ್ಟು ಮೊದಲು ಸೃಷ್ಟಿ ಹೆಂಗ ತಯಾರಾಗೈತಪ್ಪ ಅಂತ ಕೇಳಿದ್ರೆ ನಮಗೇನ್ ಗೊತ್ತೈತಿ? ನಾವ್ ಇಲ್ಲಿ ಬಂದು ಲೋಕದಾಗ ಅಷ್ಟೇ ಬೇಕೈತಿ. ಇದನ್ನ ತಿಳ್ಕೊಬೇಕಂತ ನಿಮ್ಮನ್ನ ಹಚ್ಚೈತಿ.
ಆಯ್ತು.
ದಯಮಾಡಿ ಸಭಾಕ್ಕೆ ಇದನ್ನ ತಿಳಿಸ್ಬೇಕಂತ ಹೇಳ್ತೇನೆ. ತಾಯಿ ಹೆಚ್ಚಂದ್ರೆ ಹೆಂಗ್ ಹೆಚ್ಚಾಗ್ಯಾವ ಮತ್ತೆ ಪರಮಾತ್ಮ ಎಲ್ಲಿ ಬಂದಕ್ಕಿ ಕೂಡ್ಯಾನ?
ಸಭಾ ಪಂಡಿತರಲ್ಲಿ ಆಯ್ತು, ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ. ಯಾಕಪ್ಪ ಅಂದ್ರ
ಆಹಾ.
ನಮ್ಮ ಕಾಕಾರ ಹೇಳಿದ್ರು ಈಗ,
ಹೌದ್ರಿ.
ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಆ ಮಕ್ಕಳ ಹಡಿಬೇಕಾದ್ರೆ ಏನ ಆ ಗಂಡು ಮಕ್ಕಳು ಇದು ಹಡ್ದಾರು, ಏನ ಗಂಡನ ಸಹಾಯ ತಗೊಂಡು ಹಡ್ದಾರು, ಏನ ಗಂಡಿಗಿದ್ದಾಗನ ಹಡ್ದಾರು?
ಆಹಾ. ಹೌದು, ಹೌದಲ್ಲ, ಹೌದು.
ಹೌದಿಲ್ಲ? ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಹಡಿಬೇಕಾದ್ರೆ ಆ ಎಷ್ಟೋ ಮಂದಿ ಹೆಣ್ಣು ಮಕ್ಕಳ ಗಂಡ ಇಲ್ಲದ ಹಡ್ದಾರು.
ಹಡಿಬೇಕಾದ್ರೆ ಗಂಡ ಇಲ್ದನ ಹಡ್ದಾರೆ.
ಹೌದಿಲ್ಲ?
ಹೌದು.
ಯಾವ ಹಂಸಲತಾದೇವಿ, ಹಂಸಲತಾದೇವಿಯಿಂದ ಪರಮಾತ್ಮ ಪ್ರಕಟನಾಗ್ಯಾಳ ಸ್ಕಂದ ಮಹಾಪುರಾಣ ಭಾಗ ಎರಡರೊಳಗ ಹಿಂಗ ಜ್ಞಾನಿಗಳ ಬರೆದಿಟ್ಟಾರೆ.
ಏನ್ ಮಾಡ್ಯಾಳ? ಆಹಾ. ಬರ್ಬಿಟ್ಟಾರು.
ಹಂಸಲತಾದೇವಿ ನೋಡ, ಯಾರ ಹಂಸಲತಾದೇವಿಗೆ ಗಂಡ ಇಲ್ಲ.
ಹೌದ, ಹೌದು,
ಹೌದಲ್ಲ? ಹಂಸಲತಾದೇವಿಗೆ ಗಂಡ ಇಲ್ಲ, ಲಗ್ನ ಮಾಡ್ಕೊಂಡಿಲ್ಲ, ಗಂಡನ ಮನೆಗೆ ಹೋಗಿಲ್ಲ, ಗಂಡನ ಜೋಡಿ ಬೋಧ ಕೂಡಿಲ್ಲ.
ಹೌದು. ಕೂಡಿಲ್ಲ.
ಹೌದಿಲ್ಲ?
ಹೌದು.
ಹಂಸಲತಾದೇವಿಯಿಂದ ಪರಮಾತ್ಮ ಪ್ರಕಟನಾಗ್ಯಾನ ಅಂತೇಳಿ, ಪ್ರಕಟ ಅಂದ್ರೆ ಏನ?
ಆಹಾ.
ಹುಟ್ಟ್ಯಾನ.
ಹುಟ್ಟ್ಯಾನು.
ಹೌದಿಲ್ಲ?
ಹೌದು,
ಆಕಿದಿಂದ ಈಗ ಪ್ರಕಟನಾಗ್ಯಾನ ಅಂತೇಳಿ ಆ ಸ್ಕಂದ ಮಹಾಪುರಾಣ ಭಾಗ ಎರಡರ ಹೇಳ್ತಾರೆ.
ಹೌದಲ್ಲ.
ಇನ್ನ ಕುಂತಿದೇವಿ, ಕುಂತಿದೇವಿ ನೋಡ, ಪಾಂಡುರಾಜನ ಮದುವೆ ಆಗೋಕ್ಕಿಂತ ಮೊದಲ, ಹೌದಾ?
ಏನ್ ಮಾಡ್ಯಾಳ? ಆಹಾ. ಹೌದಲ್ಲ.
ಪಾಂಡುರಾಜನ ಮದುವೆ ಆಗೋಕ್ಕಿಂತ ಮೊದಲು ಏನ್ ಮಾಡ್ಯಾಳ?
ಏನ್ ಮಾಡ್ಯಾಳು?
ನೋಡ, ಗಂಡನ ಜೋಡಿ ಬೋಗ ಕೂಡಲಿಲ್ಲ, ಗಂಡನ ಮನೆಗೆ ಹೋಗಲಿಲ್ಲ.
ಆಹಾ.
ಹೌದಲ್ಲ?
ಹೌದು, ಹೌದಲ್ಲ.
ಗಂಡನ ಮಾಡ್ಕೋಲಿಲ್ಲ. ಅವಾಗ ನನ್ನ ಕುಂತಿದೇವಿ ಏನ್ ಮಾಡ್ಯಾಳು?
ಏನ್ ಮಾಡ್ಯಾಳು?
ಆ ಸೂರ್ಯ ಮಂತ್ರವನ್ನು ಜಪ ಮಾಡಿ ಕಿವಿ ಒಳಗ ಕರ್ಣನ ಹೊಡೆದ.
ಆಹಾ. ಹೌದಲ್ಲ, ಹೌದು.
ಹೌದಾ? ಕಿವಿ ಒಳಗ ಕರ್ಣ ಹುಟ್ಟು ಬಂದಾನು.
ಸೃಷ್ಟಿ ಹುಟ್ಟಿದ ಕೇಳತ್ತಿದ್ವಿ, ನೀವು ಮಾತು ಬಂದ್ರಿ ದ್ವಾಪರ ಯುಗಕ್ಕೆ. ನಾ ಹುಟ್ಟಿದ್ದು ಎಲ್ಲಿ ಕೇಳತ್ತಿ
ಸರಿ, ಆಗ ಹೇಳ್ರಲ್ಲ ಸುಣ್ಣದಾಗಿಂದ.
ಬರಬೇಡ.
ಈಗ ಸುಣ್ಣದಾಗಿಂದ ನಮಗೆ ಆಗ ಹೇಳಿದ್ರೆ ಆಗ ಪಳಕ.
ನಾ ಕೇಳಿದ್ದೆ ಯಾವಲ್ಲಿ, ನೀ ಬರ್ತಿ ಎಲ್ಲಿಗೆ? ಇರ್ಲಿ, ನಾ ಕೇಳಿದ್ದವ ನಿಮ್ಮದು ಯಾವಾಗ ಕೃತ ತ್ರತ ದ್ವಾಪರ ಕಲಿಯುಗ ಹಿಂದ್ ಬೇಡ ಆದ್ರ ಕೆಳಗೆ ಹೇಳಂದಿನಿ.
ಪ್ರಕೃತ
ಹಾ, ಅಂದ್ರ ಅದು ಸುಣ್ಣದಾಗಿಂದ ಹೇಳಾಕತ್ರೇನ್ರಿ?
ಹೌದು, ಪ್ರಥಮದಲ್ಲಿ ತಾಯಿ ತಯಾರಾಗ್ಯಾಳ.
ಹಾ, ಇಲ್ಲ, ಆತ್ರಿ.
ನಾ ಕೇಳೋದು ಅವಾಗಿಂದ
ಈಗ ಇನ್ ಕಡೆ ಹೇಳ್ರಿ, ಈಗ ಮತ್ತೊಮ್ಮೆ ಹೇಳ್ತೀನಿ.
ಹೇಳ್ರಿ. ನೀವು ನಾಯಿ ನಾಲ್ಕು ಯುಗ ಬಿಟ್ಟು ಹಿಂದೆ ಹೇಳ್ರಿ. ನಿಮ್ ಮೊದಲು ಆದಿಶಕ್ತಿ ಯಾವಾಗ ಹುಟ್ಟ್ಯಾಳ ಫಸ್ಟ್ ಪ್ರಥಮ ಅದನ್ನ.
ಹೌದು, ಅದನ್ನ ಹೇಳ್ತೀನಿ ನೋಡ್ರಿ. ಅದಕ್ಕ ಹೇಳಿ ಹೆಂಗಪ್ಪ ಅಂತ ಕೇಳಿದ್ರೆ, ಮಾರ್ಕಂಡೇಯ ಮಹಾಪುರಾಣ ಭಾಗ 2, ಹೌದಿಲ್ಲ?
ಹೆಂಗ್ರಿ? ಹೌದ್. ಹಾ ಹಾ.
ನೋಡಲ್ಲಿ ಏನಾಗ್ಯದಪ್ಪ ಅಂತ ಕೇಳಿದ್ರೆ, ಅವಾಗ ಶೂನ್ಯದೊಳಗ ಏನೇನು ಇದ್ರಿಕ್ಕಿಲ್ಲ.
ಏನಾಗೈತ್ರಿ? ಹೌದು.
ಶೂನ್ಯ ಅಂದ್ರೆ ಏನು? ಜೀರೋ.
ಜೀರೋ.
ಹೌದಲ್ಲ?
ಹೌದಲ್ಲ.
ಆ ಶೂನ್ಯ ಅಂದ್ರೆ ಶೂನ್ಯದೊಳಗ ಏನೂ ಇದ್ರಿಕ್ಕಿಲ್ಲ.
ಹಾ ಹಾ.
ಆ ಸಮಯದೊಳಗ ನೋಡೋ ರೂಪ ರಸ ಇಲ್ಲ, ಗಂಧ ಶಬ್ದ ಸ್ಪರ್ಶಗಳಿಲ್ಲ.
ಜಾಸ್ತಿ.
ಹೌದಲ್ಲ?
ಹೌದು,
ಶಬ್ದ ಸ್ಪರ್ಶಗಳಿಲ್ಲ, ರೂಪ ರಸ ಗಂಧ ಇಲ್ಲ.
ಹೌದು.
ಅಂತ ಸಮಯದೊಳಗ ಯಾವುದು ಈ ಜಗತ್ತಿಗೆ ಕಾರಣ ಆಗಿತ್ತು ನೋಡು, ಯಾವುದು ಈ ಜಗತ್ತಿಗೆ ಕಾರಣ ಆಗಿತ್ತು ಅದಕ್ಕೆ ಪ್ರಧಾನ ಪ್ರಕೃತಿ ಎಂದಾರ.
ಹಾ ಹಾ. ಹೌದಲ್ಲ. ಹಾ ಹಾ. ಪ್ರಧಾನ ಪ್ರಕೃತಿ ಅಂದಾರೆ.
ಹೌದಲ್ಲ?
ಹೌದು.
ಅವಾಗ ಸುಣ್ಣದೊಳಗ ನಮ್ಮವ್ವ ಪ್ರಧಾನ ಪ್ರಕೃತಿ ಇದಾಳು.
ಹೌದು.
ಅಕ್ಕಿದಿಂದ ಬ್ರಹ್ಮದೇವರು ಹುಟ್ಟಿ ಬಂದಾನ.
ಹುಟ್ಟಿ ಬಂದವ್ರು.
ಹೌದಲ್ಲ?
ಹೌದು.
ಸುಣ್ಣದೊಳಗ ನಮ್ಮವ್ವನಿಂದ ಸೃಷ್ಟಿ ಹಾಕೋತ ಬಂದೈತಿ.
ಹೌದ್ರಲ್ಲ.
ಹೌದಲ್ಲ? ಅಕ್ಕಿದಿಂದ ಹೇಗೆ ಜಗತ್ತು ಹುಟ್ಟೈತಿ ಅನ್ನತಕ್ಕಂಥದ್ದು ಮಾರ್ಕಂಡೆ ಮಹಾಪುರಾಣ ಭಾಗ 2 ಜ್ಞಾನಿಗಳು ಬರೆದಿಟ್ಟಾರೆ. ನಮ್ಮ ಅವ್ವದ ಎಷ್ಟು ಗೊತ್ತೈತಿ ಕಾಕ, ಇದನ್ನ ಬಿಟ್ರೆ ಮತ್ತೇನು ಗೊತ್ತಿಲ್ಲಪ್ಪ ನಾನು.
ಬರ್ದಿಟ್ಟಾರ. ನಿಮಗ್ ಗೊತ್ತಿತ್ತಂದ್ರ
ನಮ್ಮ ಅವ್ವನಿಂದ ಸೃಷ್ಟಿ ಆಗೈತಿ. ನಮ್ಮ ಅವ್ವ ಹೇಗೆ ಸುಣ್ಣದೊಳಗ ಪ್ರಕೃತಿ ಅದೀವಿ ಅದಾಳತ್ತನ ಹೇಳಕತ್ತೀವಿ. ಯಾಕಪ್ಪ ಅಂತಂದ್ರ ಇನ್ನೊಂದು 10 ಸಲ ಬಿಟ್ಟು ಕೇಳಿದ್ರೆ ಅದನ್ನ ಹೇಳೋರು ನಾವು.
ಏನಾಗೈತಿ? ಹೌದಲ್ಲ.
ಯಾಕಂದ್ರ ಸುಣ್ಣದೊಳಗ ನಮ್ಮ ಅವ್ವಂದ ಹೇಳ್ಬೇಕಾಕತಿ.
ಹೌದು.
ಅವ್ರದೊಂದು ಇವ್ರದೊಂದು ಒಳ್ಳೆ ಎರಡು ಮೂರು ನಮ್ಮನ್ನ ಹೇಳಕ್ ಬರಂಗಿಲ್ಲ.
ಹಾ ಹಾ. ನಮಗ ಅಲ್ಲಿದ ಒಂದು ಇಲ್ಲಿದ ಕೂಡ್ಸಿ ಹೇಳಕ್ ಬರಂಗಿಲ್ಲ ನಮಗ.
ಹೌದಿಲ್ಲ?
ಹೌದಲ್ಲ.
ಅದಕ್ಕೆ ಕೆನಕಡೆ ಪಾಳಕ್ಕೂ ಇದನ್ನ ಹೇಳಿವಿ.
ಹೌದು.
ಅದಕ್ಕೆ ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ.
ಹೌದಿಲ್ಲ? ಯಾಕಂದ್ರೆ ಟೈಮಿಂಗ್ ಆಗ್ಯಾವ. ದಯವಿಟ್ಟು ನಾವು ಮುಂದೆ ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಇನ್ನೊಂದು ಕ್ಯಾಲಿನ ಹಾಡ್ತೀವಿ.
ಮಂಗಳಾರತಿ ಮಾಡ್ತೀವಿ. ಅಲ್ಲೋ ಹೊಟ್ಟ ಕೆಲಸ ಆಹಾ ನಿನಗೆ ಬೇಕೋ ಹೆಂಗಸ, ಏ ಅಲ್ಲೋ ಹೊಟ್ಟ ಕೆಲಸ ನಿನಗೆ ಬೇಕೋ ಹೆಂಗಸ, ಹುಡುಗನ ನೋಡಿ ಹುಡುಗಿ ಹಾಕತೀನಿ ಬದಮಾಸ, ಅಲ್ಲೆಲ್ಲ ಕೆಲಸ ಒಂದು ಕಡೆ ಹೇಳಲಿಲ್ಲ ಹೊಲಸ, ಅಲ್ಲೆಲ್ಲ ಕೆಲಸ ಒಂದು ಕಡೆ ಹೇಳಲಿಲ್ಲ ಹೊಲಸ. ಬೇಕೋ ಹೊಲಸ, ಅಲ್ಲ ಊಟ ಕೆಲಸ ನಿನಗೆ ಬೇಕೋ ಹೊಲಸ, ಹುಡುಗನ ನೋಡಿ ಹುಡುಗಿ ಹಾಕತಿ ಅಲ್ಲೆಲ್ಲ ಕೆಲಸ ಒಂದು ಕಡೆ ಹೇಳಲಿಲ್ಲ ಹೊಲಸ, ಅಲ್ಲೆಲ್ಲ ಕೆಲಸ ಒಂದು ಕಡೆ ಹೇಳಲಿಲ್ಲ ದಿನಸ. ಆಹಾ, ಯಾಕಂದ್ರ ನಾವೇನ್ ಹೇಳತ್ತೀವೋ ಅಲ್ಲ ಹುಟ್ಟ ಗಣಸ ನಿನಗ್ಯಾಕ ಬೇಕು ಹೆಂಗಸ, ಹುಡುಗಿರ ನೋಡಿ ಹುಡುಗಿ ಹಾಕತಿ ನೀ ಯಾಕ ಬದಮಾಸ?
ಏನ್ ಹೇಳ್ತಾರೆ? ಹೌದು ಹೌದು.
ಹೌದಿಲ್ಲ?
ಆಹಾ, ಬಲ್ಲವರ ಬಾಳ್ತಾರ.
ಶಾನ್ಯಾರ ಬಾದಾರ. ಹೌದಿಲ್ಲ? ಹಾ ಹಾ, ಹೇಳ್ತಾನು, ಏನ್ ಹೇಳ್ತಾನು?
ಹೌದ್ರಿ. ಆಹಾ,
ಟೈಮ್ ಆಗೈತಿ. ಹೌದ್ರಲ್ಲೇ?
ಹೌದ್ರಿ.
ಆಹಾ, ಗಂಡ ಹಾಡು ಅಡಮೋಟ ಬರಬೇಡ ನನ್ನ ಗಂಡ ಹಾಡು ಅಡಮೋಟ
ನನ್ನ ಮೈ ಮೋಟ, ಗಂಡ ಹಾಡು ಬರಬೇಡ ನನ್ನ ಮೈ ಮೋಟ,
ಹಾಡು ಹಲಕಾಟ.
ಹುಡುಗಿ ಕಾಟ.
ಹಾಡು ಅಡಮೋಟ ಬರಬೇಡ ನನ್ನ ಮೈ ಮೋಟ, ಮಾಡಬೇಡ ಹಲಕಾರ, ಬಂಗಾರ ಹುಡುಗಿಯ ಚಾಟ, ನಿನಗ ಮಾಡೇ ಚಾಟ. ಹಾಡತಿಯ ನೀ ಹಲಕಟ, ಹಾಡತಿಯ ನೀ ಹಲಕಟ, ನಮ್ಮ ದೇವಿನ ಬೇಡ ಅಡಮಾಟ, ಬೇಡ ಅಡಮಾಟ, ಬೇಡವ್ರನ್ನ ಬಿಡೋದೆಲ್ಲ ವಟ, ಬೇಡವ್ರನ್ನ ಬಿಡೋದೆಲ್ಲ ವಟ, ದೇವ ಚಾಟ, ದೇವ ಚಾಟ. ಬಂದಾರೋ ಅಡಮೋಟ, ಬರಬೇಡ ನನ್ನ ಮೈ ಮೋಟ, ಬಂದಾರೋ ಅಡಮೋಟ, ಬರಬೇಡ ನನ್ನ ಮೈ ಮೋಟ, ಮಾಡಬೇಡ ಹಾಡು ಅಡಮೋಟ. ಪಾರ್ವತಿ ಆಟ ತಿಳಿದಿಲ್ಲವಾಟ, ಪಾರ್ವತಿ ಆಟ ತಿಳಿದಿಲ್ಲವಾಟ, ತನ್ನಿಂದ ಹಿನ್ನವತ ಮಾಯ ಪ್ರಕಟ, ಮಾಯ ಪ್ರಕಟ. ಕೋಡಿಲ್ ಗಂಧರ ಗಂಗದ, ಮತ್ತೆ ಕೋಡಿಲ್ ಗಂಧರ ಗಂಗದ, ಏ ಹಾಡೆ ಹೇಳೋ ಪಟ, ಹೇಳೋ ಪಟ, ಏ ಬಂದಾರೋ ಅಡಮುಟ್ಟ, ಬರಬೇಡ ನನ್ನ ಮೈ ಮೋಟ,
ಹೇಳುವೆ ಪಾಶ ಕೇಳಿಸಿತವೇಟ, ಕೇಳವೆ ಪಾಶ ಚಿತವೇಟ ಏನ ಹೇಳಲೆ ಪಾಂಡುರಂಗನ ಆಟ, ರಂಗನ ಆಟ. ಅವ ಸೊಂಟದ ಮ್ಯಾಲ್ಯಾಕ ಕೈಯ ಇಟ್ಟ, ಅವ ಸೊಂಟದ ಮ್ಯಾಲ್ಯಾಕ ಕೈಯ ಇಟ್ಟ. ಏ ಹಾಡೆ ಹೇಳುವ ಪಟ, ಹಾಡೆ ಹೇಳುವ ಪಟ. ಏ ಗಂಡಾಡು ಅಡಮೋಟ, ಬರಬೇಡ ನನ್ನ ಮೈಮೋಟ. ಗಂಡಾಡು ಅಡಮೋಟ, ಬರಬೇಡ ನನ್ನ ಮೈಮೋಟ. ಮಂಡೂರ ಶ್ರೇಷ್ಠ, ಹರ್ಗೆಗೆ ಶ್ರೇಷ್ಠ, ಮಂಡೂರ ಊರ ಹರಿಗೆ ಶ್ರೇಷ್ಠ. ಎಲ್ಲಮ್ಮ ದೇವಿ ನಮಗ ಆಶೀರ್ವಾದ ಏಕ, ಆಶೀರ್ವಾದ ಏಕ. ಸಿದ್ದರಾಮನ ಕವಿ ಬಾಳ ನಿಜ, ಸಿದ್ದರಾಮನ ಕವಿ ಬಾಳ ನಿಜ.